Hanuman Jayanti. ಹನುಮಂತನ ಜನ್ಮದಿನವಾದ ಹನುಮಾನ್ ಜಯಂತಿ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಈ ಹಬ್ಬವನ್ನು ಹೆಚ್ಚು ಭಕ್ತಿಯಿಂದ ಆಚರಿಸಲಾಗುತ್ತದೆ. ವಿಶೇಷವಾಗಿ ಹನುಮಂತನ ಭಕ್ತರು ಈ ದಿನ ಹನುಮಂತನ ಶಕ್ತಿ, ಭಕ್ತಿ ಮತ್ತು ದೇವರ ಜೊತೆಗಿನ ಅತ್ಯಂತ ನಿಷ್ಠೆಯ ಕಥೆಗಳ ಬಗ್ಗೆ ಕೇಳಲಾಗುತ್ತದೆ. ಅದಕ್ಕೂ ಮೊದಲು ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೀವು ಮೊದಲು ನೋಡ್ಬೋದು. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. 1. ಹನುಮಂತನ ಜನ್ಮದೇವತೆ. ಹನುಮಾನ್ ಜಯಂತಿ ಎಂದಾಗ ಹನುಮಂತನ ಜನ್ಮಗಾಥೆಯ ಮೊದಲು ಬರುವುದಾಗಿದೆ. ಅವನು ರಾಮಚಂದ್ರನ ಭಕ್ತನಾಗಿದ್ದರು. ಅವನ ಸಾಮರ್ಥ್ಯ, ಭಕ್ತಿ ಮತ್ತು ಶ್ರದ್ಧೆ, ಧೈರ್ಯವನ್ನು ವಿವರಿಸುತ್ತದೆ. 2. ಹನುಮಂತನ ಶಕ್ತಿಯ ಕಥೆಗಳು. ಹನುಮಂತನನ್ನು ಹೇಗೆ ತನ್ನ ದೈವಿಕ ಶಕ್ತಿಯನ್ನು ಬಳಸಿ ಹಾನಿಯಾಗಲು ರಾಮನ ರಕ್ಷಣೆ ಮತ್ತು ದೇವತೆಯ ಸೇವೆಯಲ್ಲಿ ಸಾಧನೆಗಳನ್ನು ಮಾಡಿದ್ದಾನೆ. 3. hanuman ಪೂಜೆ ಮತ್ತು ಭಕ್ತಿ. ಹನುಮಾನ್ ಜಯಂತಿಯ ಸಮಯದಲ್ಲಿ ವಿಶೇಷ ಪೂಜೆಗಳು ಮತ್ತು ಭಕ್ತಿಗಳು ಹಾಡಲಾಗುತ್ತವೆ. ಜಯ hanuman ಎಂಬ ಮಂತ್ರಗಳ ಮಹತ್ವವನ್ನು ವಿವರಿಸುತ್ತವೆ. 4. ಹನುಮಂತನ ಭಕ್ತಿಗೆ ಆದರ್ಶ. ಹನುಮಂತನು ಏಕೆ ಬಲಿಷ್ಠ, ಧೈರ್ಯಶಾಲಿ ಮತ್ತು ಪ್ರಾಮಾಣಿಕ ಭಕ್ತನಾಗಿದ್ದನು ಮತ್ತು ಅವನ ಕಥೆಗಳ ಮೂಲಕ ದೇವರ ಸೇವೆಯ ಮಹತ್ವವನ್ನು ವಿವರಿಸಿದೆ. 5. ಸಾಧನೆ ಮತ್ತು ಯಶಸ್ಸು. ಹನುಮಂತನ ಜನ್ಮ ಹೋಮದ ಸಂದೇಶವನ್ನು ಸಾಧನೆ, ಧೈರ್ಯ ಮತ್ತು ದೇವರ ಕೃಪೆಯ ಪ್ರತಿಬಿಂಬವಾಗಿ ನಿರೂಪಿಸಿ. ಹನುಮಂತನ ಪೂಜೆ ಮತ್ತು ಅತ್ಯಂತ ಧಾರ್ಮಿಕ ಹಾಗೂ ಭಕ್ತಿಗೋಷ್ಠಿ ಪೂಜಾ ಕ್ರಿಯೆ ಆಗಿದ್ದು, ಹನುಮಂತನ ಶಕ್ತಿ, ಭಕ್ತಿ ಮತ್ತು ಅನುಗ್ರಹವನ್ನು ಗಳಿಸಲು ಹಲವಾರು ಮಂದಿ ಅದನ್ನು ನಿರ್ವಹಿಸುತ್ತಾರೆ. ಹನುಮಂತನ ಪೂಜೆಯನ್ನು ಈ ರೀತಿ ಮಾಡಬಹುದು. ಹನುಮಂತನ ಪೂಜೆಯ ವಿಧಾನ. 1. ಪೂಜೆ ವರ್ಣ ಅಥವಾ ಪೂಜೆ ಆರಂಭಿಸಲು. ಪೂಜೆ ಮಾಡಲು ಶುಭ ಸಮಯವನ್ನು ಆಯ್ಕೆ ಮಾಡಿ. ಹನುಮಾನ್ ಜಯಂತಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ, ಆದರೆ ಯಾವುದೇ ಶುಭ ದಿನದಲ್ಲಿ ಪೂಜೆ ಸಲ್ಲಿಸಬಹುದು.
ಪೂಜೆ ಮಾಡಲು ಸ್ವಚ್ಛವಾದ ಸ್ಥಳವನ್ನು ಆಯ್ಕೆ ಮಾಡಿ. ಹನುಮಂತನ ಭವಿಷ್ಯ ಪೂಜೆ ಮಾಡುವ ಪ್ರತಿಷ್ಠಿತ ಚಿತ್ರ ಮತ್ತು ಪ್ರತಿಮೆಯನ್ನು ವ್ಯವಸ್ಥೆ ಮಾಡಿ. 2. ಪೂಜಾ ಸಾಮಗ್ರಿಗಳು. ಗುಡಿಸು ಅಥವಾ ಪೂಜೆ ನಡೆಯುವ ಸ್ಥಳದಲ್ಲಿ ಲಾಂಪು ಅಥವಾ ದೀಪ, ಹೂವುಗಳು, ಮೊಣಕಾಲು ಹಾಲು, ನೈವೇದ್ಯ ಅಥವಾ ಊಟವಂತಹ ವಸ್ತುಗಳು, ಪುಷ್ಪಮಾಲೆ, ಹೋಮ ದ್ರವ್ಯ, ಕಿತ್ತಳೆಕಾಯಿ, ಬಾಳೆಹಣ್ಣು, ತಾವರೆ ಪತ್ರ ಅಥವಾ ಹಕ್ಕಿಗಳ ಬೂದಿ. ಅಂತ್ಯದ ವೇಳೆ. 3. ಪೂಜೆಯ ಪ್ರಾರಂಭ. ಪವಿತ್ರವಾಗಿ ಮುಕ್ತಾಯವಾದ ಹಸ್ತಗಳಿಂದ ಹನುಮಂತನ ಚಿತ್ರ ಮತ್ತು ಪ್ರತಿಮೆಗೆ ನಮಸ್ಕಾರ ಮಾಡಿ. ಓಂ ಹನುಮಂತಾಯ ನಮಃ ಎಂಬ ಮಂತ್ರವನ್ನು ಧ್ವನಿಸಿ. ಹನುಮಂತನ ಪಾತ್ರವನ್ನು ತಲುಪಿದಂತೆ ಹೂವುಗಳನ್ನು ಹಾಗೆ ಅಕ್ಷತೆಯನ್ನು ಹರಿಸಿ. 4. ಆರತಿ ಮತ್ತು ಮಂತ್ರ ಪಠಣೆ. hanuman ಆರತಿ ಗಾಯನ ಮಾಡಿ. ಓಂ ಹನುಮಂತ ಹರ ಶ್ರೀ ರಾಮಚಂದ್ರ ಎಂದು hanuman ಆರತಿ ಹಾಡಿದರೆ ಭಕ್ತಿಯ ಶಕ್ತಿ ಹೆಚ್ಚುತ್ತದೆ. ಜಯ hanuman ಜಯ ಜಯ hanuman ಎಂಬ ಮಂತ್ರವನ್ನು 108 ಬಾರಿ ಜಪ ಮಾಡಿ. ಇದು ಭಕ್ತಿಯ ಮೂಲಕ ಹನುಮಂತನ ಅನುಗ್ರಹ ಪಡೆಯಲು ಸಹಾಯ ಮಾಡುತ್ತದೆ. 5. Hanuman Chalisa. Hanuman Chalisa ಪಠಿಸುವುದರಿಂದ ಹನುಮಂತನ ಅನುಗ್ರಹವನ್ನು ಪಡೆಯಲು ಸಹಾಯಕವಾಗುತ್ತದೆ. Hanuman Chalisa ಓದಿದ ನಂತರ ಮನಸ್ಸು ಶಾಂತವಾಗುತ್ತದೆ ಮತ್ತು ಧೈರ್ಯ ವೃದ್ಧಿಯ ಶಕ್ತಿ ಹೆಚ್ಚುತ್ತದೆ. 6. ಹೋಮ ಮತ್ತು ಹವನ. ಈ ಸಮಯದಲ್ಲಿ ಹೋಮ ಅಥವಾ ಹವನ ಅರ್ಪಿಸಿದರೆ ಹನುಮಂತನ ಪ್ರೀತಿ ಹಾಗೂ ಅನುಗ್ರಹವು ಮತ್ತಷ್ಟು ದೊರೆಯುತ್ತದೆ. 7. ಅಂಜನಾದೇವಿಗೆ ಪೂಜೆ. ಹನುಮಂತನ ಜನ್ಮ ಮತ್ತು ಅನ್ವಯವಾಗಿ ಅವನ ತಾಯಿ ಅಂಜನಾದೇವಿಯು ಪ್ರಾಮುಖ್ಯತೆ ಹೊಂದಿದ್ದಾಳೆ. ಅವರಿಗೂ ಹೂವುಗಳನ್ನು ಅರ್ಪಿಸಿ ಪ್ರಸಾದ ಹಂಚಿಕೊಳ್ಳಿ. ಪೂಜೆಯ ಕೊನೆಯ ಹಂತ. ಪೂಜೆ ಪೂರ್ಣಗೊಂಡ ಮೇಲೆ ಹನುಮಂತನ ಆಶೀರ್ವಾದ ಕೋರಿ ತಲೆ ಬಗ್ಗಿಸಿ ಓಂ ಹನುಮತೆ ನಮಃ ಎಂದು ಎರಡೂ ಕಿವಿಯಲ್ಲಿ ಮಂತ್ರ ನುಡಿಸಿ. ಹನುಮಂತನ ಪೂಜೆಯ ಫಲಗಳು. 1. ಭಕ್ತಿಯಲ್ಲಿ ಶಕ್ತಿಯನ್ನು ಹೆಚ್ಚಿಸಲು. 2. ಜೀವನದಲ್ಲಿ ಧೈರ್ಯ ಮತ್ತು ಉನ್ನತ ಸಾಮರ್ಥ್ಯವನ್ನು ಪಡೆದು ಸಂಕಷ್ಟಗಳನ್ನು ಎದುರಿಸಲು.
ವಿಶೇಷ ಸಂಕಟಗಳಲ್ಲಿ ದೇವರ ಅನುಗ್ರಹವನ್ನು ಪಡೆಯಲು. ಇವತ್ತಿನ ವಿಡಿಯೋ ಇದಾಗಿತ್ತು. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಆಗುತ್ತೆ ಸೆಲೆಕ್ಟ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ Jai Hanuman ಎಂದು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.